ಹಾಂ, ಲಕ್ಷ್ಮಣರೇ ನಮಸ್ತೆ. ನಿಮ್ಮ ಬೇಲೂರಲ್ಲಿ ಇವತ್ತು ಒಂದು ದುರ್ಘಟನೆ ನಡೆದಿದೆ. ಇದು ಯಾವ ರೀತಿ ನಡೀತು?
ಹೌದು ಸರ್.
ಎಷ್ಟು ಜನ ಗಾಯಗೊಂಡಿದ್ದಾರೆ, ಎಷ್ಟು ಜನ ಸಾವಾಗಿದ್ದಾರೆ ಲಕ್ಷ್ಮಣರೇ?
ಸರ್, ಇವತ್ತು ಈಗ ಒಂದು ಗಂಟೆ ಹಿಂದೆ ಬೇಲೂರು ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂತಹ ಸತ್ಯನಾರಾಯಣ ಶೆಟ್ಟರು ಅನ್ನೋರಿಗೆ ಸೇರಿರುವಂತಹ ಕಟ್ಟಡ ಅದು.
ಹಾಂ
ಅಲ್ಲಿ ಆ ಕಟ್ಟಡದಲ್ಲಿ 3 ಮಳಿಗೆಗಳನ್ನು ಅವರು ಈಗಾಗಲೇ ಬಾಗಿಲು ಹಾಕಿದ್ರು. ಬಟ್ ಆ ಬಾಗಿಲು ಹಾಕಿದ್ರು ಕೂಡ ಸಜ್ಜಾ ಕೆಳಗಡೆ ಈ ಕೆಲವೊಂದು ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾ ಇದ್ರು, ಹಣ್ಣು, ತರಕಾರಿ, ಸೊಪ್ಪು, ಹೂವನ್ನ. ಬಟ್ ಅದೇನಾಗಿದೆ ಅಂದ್ರೆ ಇವತ್ತು ಆ ಸಜ್ಜ ಮತ್ತೆ ಪಿಲ್ಲರ್ ಹಾಕಿದ್ದು ಅದು ಮಧ್ಯದಲ್ಲಿದ್ದಂತ ಎರಡು ಕಟ್ಟಡನ ತೆರವುಗೊಳಿಸಿದ ಲಿಂಕ್ ಬಿದ್ದಿದ್ರೆ, ಲಿಂಕ್ ಕಳಚಿರೋದ್ರಿಂದ ಅದೇನಾಗಿದೆ, ಆ ಸಜ್ಜ ಅಲ್ಲಿ ಕುಳಿತಿದ್ದವ್ರ ಮೇಲೆ ಬಿದ್ದಿದೆ.
ಹಾಂ.
ಹಾಗಾಗಿ ಸ್ಥಳದಲ್ಲಿ ಒಬ್ರು ಈಗ ಸಾವನ್ನಪ್ಪಿದ್ದಾರೆ, ಮತ್ತೆ ಇನ್ನ ಇಬ್ರು ಸಂಪೂರ್ಣ ಸೀರಿಯಸ್ ಆಗಿದ್ದಾರೆ. ಅವರನ್ನು ಮತ್ತು 3 ಜನನ ಈಗ ಹಾಸನ ಆಸ್ಪತ್ರೆಗೆ ಚಿಕಿತ್ಸೆ ಕಳಿಸಲಾಗಿದೆ, ಮತ್ತೆ ಇಬ್ಬರನ್ನ ಈಗ ಬೇಲೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಸರ್.
ಇದು ಅಂದ್ರೆ ಅವ್ರು ಬೀದಿ ಬದಿ ವ್ಯಾಪಾರ ಮಾಡೋರ ಅವರು?
ಹೌದು ಹೌದು ಹೌದು, ಬೀದಿ ಬದಿ ವ್ಯಾಪಾರಿಗಳು ಆ ಬಾಗ್ಲಾಕಿರೋ ಸಜ್ಜದ ಕೆಳಗಡೆ ನೆರಳಲ್ಲಿ ವ್ಯಾಪಾರ ಮಾಡ್ತಿದ್ರು. ಅದೀಗ 1 ಗಂಟೆ ಹಿಂಭಾಗ ಅದು ಕಳಚಿ ಬಿದ್ದಿದ್ರಿಂದ ಈ ರೀತಿ ಘಟನೆ ನಡೆದಿದೆ ಸರ್.
ಎಲ್ಲ ಪುರುಷರ ಅಥವಾ ಮಹಿಳೆಯರ?
ಈಗ ಒಬ್ಬ ಪುರುಷ ಈಗ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ, ಮತ್ತೆ ಅದ್ರ ಜೊತೆಗೆ ಈಗ ಒಂದು 3 ಜನ ಮಹಿಳೆಯರಿಗೆ ಗಂಭೀರವಾಗಿ ಗಾಯ ಆಗಿದೆ, ಮತ್ತೊಬ್ಬ ಯುವಕನಿಗೆ ಗಂಭೀರವಾಗಿ ಗಾಯ ಆಗಿದೆ, ಮತ್ತೆ ಇನ್ನಿಬ್ರು ಸಂಪೂರ್ಣ ಸೀರಿಯಸ್ ಆಗಿರೋದ್ರಿಂದ ಅವ್ರನ್ನ ಹಾಸನ ಆಸ್ಪತ್ರೆಗೆ ಕಳಿಸಿದ್ದಾರೆ ಸರ್.
ಹಾಂ ಹಾಂ. ಅಂದ್ರೆ ಇದು ಈ ಕಟ್ಟಡ ಥರ ತುಂಬಾ ಶಿಥಿಲವಾಗಿತ್ತ, ಹಳೆ ಕಟ್ಟಡನ ಅದು?
ಹೌದು, ಹಳೆ ಕಟ್ಟಡ ಸರ್, ಹಳೆ ಕಟ್ಟಡ ಅದು, ಹಳೆದಾಗಿತ್ತು ಕಟ್ಟಡ.
ಹಾಂ ಹಾಂ
ಹಾಗಾಗಿ ಬಾಗ್ಲು ಹಾಕಿದ್ರು ಓನರು. ಅದು ನ್ಯಾಯಾಲಯ ಕೂಡ ನಡೀತಾ ಇತ್ತು ಅದು ಕಟ್ಟಡ.
ಹಾಂ ಹಾಂ ಹಾಂ
ಮತ್ತೆ ಈಗ ಏನಾಗಿದೆ ಅಂದ್ರೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಅಕ್ಕಪಕ್ಕದಲ್ಲೂ ಕೂಡ ಇದೇ ರೀತಿಯ ಕಟ್ಟಡಗಳಿದೆ. ಅವುಗಳನ್ನು ಕೂಡ ಮುನ್ನೆಚ್ಚರಿಕೆ ವಹಿಸಿ ಪುರಸಭೆ ತೆರವುಗೊಳಿಸಿದ್ರೆ ಮುಂದೆ ಇಂಥ ಘಟನೆಗಳನ್ನು ತಡೆಗಟ್ಟಬಹುದು.
ಹಾಂ
ಇಲ್ಲ ಅಂತಂದ್ರೆ ಇದು ಒಂದರಿಂದ ಒಂದರಿಂದ ಘಟನೆ ಆಗೋ ಸಾಧ್ಯತೆ ಜಾಸ್ತಿ ಇದೆ ಸರ್.
ಹಾಂ. ಅಲ್ಲ, ಹಿಂದೆ ಏನಾರು ಇದಕ್ಕೇನಾರು ಪುರಸಭೆ ಆಗಲಿ ಬೇರೆಯವ್ರು ಏನಾರು ಆಗಲಿ ಇಲ್ಲಿ ಕಡೆ ವ್ಯಾಪಾರ ಮಾಡಬೇಡಿ ಅಂತ ಓನರ್ ಏನಾರು ಹೇಳಿದ್ದು ಏನಾರು ಕಂಡು ಬಂದಿತ್ತಾ?
ಹಾಂ, ಆ ಓನರು ಇಲ್ಲ, ಓನರ್ ಗಮನಕ್ಕೆ ಬಂದು ಅದು ಮುಂದ್ಗಡೆ ವ್ಯಾಪಾರ, ಅವರು ವ್ಯಾಪಾರ ಮಾಡೋದಕ್ಕೆ ಬಿಟ್ಟಿಲ್ಲ. ಅವರು ಬಾಗ್ಲಾಕಿದ್ದಾರೆ, ಬಿಲ್ಡಿಂಗ್ ಬಾಗ್ಲಾಕಿದ್ದಾರೆ ಸರ್. ಅದ್ರದ್ದು ಬಾಗ್ಲು ಹಾಕಿದ್ರೆ ಆ ಬಾಗ್ಲು ಹಾಕಿರೋ ಆ ರೋಲಿಂಗ್ ಶೀಟ್ ಮುಂಭಾಗದಲ್ಲಿ ಇವರು ಇಟ್ಟುಕೊಂಡು ವ್ಯಾಪಾರ ಮಾಡ್ತಾ ಇದ್ದಿದ್ದು.
ಹಾಂ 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 ಹಾಂ, ಆ ಥರ.
ಹಾಂ, ಓಕೆ, thanks.
ಓಕೆ ಓಕೆ ಲಕ್ಷ್ಮಣ್ ಅವರೇ, ತುಂಬ ಧನ್ಯವಾದಗಳು.
Okay.